Hi friends, welcome to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಯಾವ ರೀತಿ ಮಾಡ್ತೀನಿ, ಜೊತೆಗೆ ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ರಾತ್ರಿಯೇ ಟೇಬಲ್ಗಳನ್ನೆಲ್ಲ ರೆಡಿ ಮಾಡಿ ಲಕ್ಷ್ಮಿನ ಕೂರಿಸೋದಕ್ಕೆ ಬ್ಯಾಕ್ಗ್ರೌಂಡೆಲ್ಲ ಡೆಕೋರೇಷನ್ನ ಮಾಡಿದೆ. ನೋಡೋದಕ್ಕೆ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲನೂ ರೆಡಿ ಮಾಡಿ ಮಲಗೋಷ್ಟರಲ್ಲಿ ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು. ಬೆಳಿಗ್ಗೆ ಎದ್ದಾಗ ಟೈಮ್ ಬಂದು ಎರಡು ಮುಕ್ಕಾಲು. ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಬಿಟ್ಟು ಕಸ ಎಲ್ಲ ಗುಡಿಸಿ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ಮನೇನ ಒರೆಸಿ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ. ಅಡುಗೆ ಮನೆ ಎಲ್ಲನೂ ಇನ್ನೊಂದು ಸಾರಿ ಒರೆಸಿ ಲಕ್ಷ್ಮಿ ಹತ್ರ ಇಡೋ ಪೂಜೆ ತಟ್ಟೆಗಳನ್ನ ತೊಳೆದು ಒರೆಸಿ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆ ತಟ್ಟೆಗೆ ಯಾವುದೇ ರೀತಿ ಊಟ ಮಾಡೋ ತಟ್ಟೆನ ಬಳಸೋದಿಲ್ಲ ನಾನು. ಇದೆಲ್ಲ ಹೊಸ ತಟ್ಟೆಗಳು ಲಕ್ಷ್ಮೀ ಪೂಜೆಗೆ ಅಂತಲೇ ತರಿಸಿ ಇಟ್ಕೊಂಡಿದ್ದೀನಿ. ಹಬ್ಬ ಎಲ್ಲ ಮುಗಿದ್ಮೇಲೆ ಮತ್ತೆ ತೊಳೆದು ಎತ್ತಿಟ್ಕೋತೀನಿ. ಇವಾಗಂತೂ ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಒಬ್ರಿಗಿಂತ ಒಬ್ಬರು ಲಕ್ಷ್ಮಿನ ಚೆನ್ನಾಗಿ ಕೂರಿಸಿ ಅಲಂಕರಣ ಮಾಡ್ತಾರೆ. ಜೊತೆಗೆ ಹಬ್ಬದ ದಿನ ಹೆಣ್ಮಕ್ಳು ಕೂಡ ಅಷ್ಟೇ ಚೆನ್ನಾಗಿ ಅಲಂಕರಣ ಮಾಡಿಕೊಂಡು ದೇವ್ರಿಗೆ ಪೂಜೆನ ಮಾಡ್ತಾರೆ. ನೋಡೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಪೂಜೆಗೆ ಬೇಕಾಗಿರೋ ತಟ್ಟೆಗಳನ್ನೆಲ್ಲ ರೆಡಿ ಮಾಡಿ ಒಂದು ಕಡೆ ಜೋಡಿಸ್ಕೊಂಡೆ. ಮಹೇಶರು ಕೂಡ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಬಾಳೆಕಂದಿಗೆ ಮಾವಿನ ಸೊಪ್ಪನ್ನ ಕಟ್ತಾ ಇದ್ದಾರೆ. ಲಕ್ಷ್ಮಿ ಕೂರ್ಸೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ದೇವ್ರ ಸಾಮಾನೆಲ್ಲ ನೆನ್ನೆನೇ ತೊಳೆದು ದೇವ್ರ ಮನೆನ ರೆಡಿ ಮಾಡಿದ್ದೆ. ಇವಾಗ ಹೂಗಳನ್ನ ಹಾಕಿ ಪೂಜೆಗೆ ರೆಡಿ ಮಾಡಬೇಕು. ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮನ ಹಚ್ಚಿ ರಂಗೋಲಿ ಬಿಟ್ಟು ಬಾಗಿಲಿಗೂ ಕೂಡ ತೋರಣನ ಕಟ್ಟಿ ಹೂವೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಆದಮೇಲೆ ಲಕ್ಷ್ಮಿನ ಕೂರ್ಸೋದಕ್ಕೆ ಶುರು ಮಾಡಿದೆ. ಲಕ್ಷ್ಮಿನ ಕೂರಿಸುವಾಗ ಯಾವುದೇ ವಿಡಿಯೋನ ಮಾಡಲಿಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿ ಫಸ್ಟು ಲಕ್ಷ್ಮಿನ ಕೂರಿಸಿ ರೆಡಿ ಮಾಡೋಣ ಅಂತ ಹೇಳಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಆದಮೇಲೆ ಮಹೇಶ್ ಅವರು ಪೂಜೆನ ಮಾಡಿದ್ರು. ನಾನು ಕೂಡ ರೆಡಿಯಾಗಿ ಪೂಜೆನ ಮಾಡ್ತಾಯಿದ್ದೀನಿ. ನಾನು ವರಮಹಾಲಕ್ಷ್ಮಿ ಹಬ್ಬನ ನಾಲ್ಕು ವರ್ಷದಿಂದ ಆಚರಿಸ್ತಾ ಇದ್ದೀನಿ. ಇದು ನಾಲ್ಕನೇ ವರ್ಷ. ಇದೇ ರೀತಿ ಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡೋದು. ಅಮ್ಮನವ್ರ ಅಲಂಕಾರ ಹೇಗಿದೆ ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ನೈವೇದ್ಯಕ್ಕೆ ಪುಳಿಯೋಗರೆ ಹಾಲ್ಕೀರನ್ನ ಮಾಡಿ ಪೂಜೆನ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನ ನಮ್ಮತ್ತೆ ಮನೆಯಲ್ಲಿ ಅವರು ಹಿಂದಿನ ಕಾಲದಿಂದ ಆಚರಣೆ ಮಾಡ್ಕೊಂಡು ಬಂದಿಲ್ಲ. ನನಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಇಷ್ಟ. ನಾನು ಇಷ್ಟಪಟ್ಟು ಲಕ್ಷ್ಮಿನ ಕೂರಿಸಿ ಮನೇಲಿ ಪೂಜೆನ ಮಾಡ್ತಿರೋದು. ಪೂಜೆಗೆಲ್ಲ ರೆಡಿಯಾಗೋಷ್ಟರಲ್ಲಿ ಮಕ್ಕಳು ಕೂಡ ಎದ್ದು ಸ್ನಾನ ಮುಗಿಸ್ಕೊಂಡು ಅವರು ಕೂಡ ಪೂಜೆನ ಮಾಡಿದ್ರು.
ತಿಂಡಿಗೆ ಪುಳಿಯೋಗರೆನ ತಿಂದರು, ಜೊತೆಗೆ ಹಾಲು ಖೀರು ಕೂಡ ಮಾಡಿದ್ದೆ. ಮಧ್ಯಾಹ್ನದ ಊಟಕ್ಕೆ ಬಾತು ಮತ್ತು ಗೊಜ್ಜನ್ನ ಮಾಡೋಣ ಅಂದ್ಕೊಂಡೆ. ಮಕ್ಕಳು ಬಾತ್ ಬೇಡ ಅಮ್ಮ, ಅನ್ನ ಸಾಂಬಾರು ಮಾಡಿ ಪಲ್ಯ ಮಾಡಿ ಅಂತ ಅಂದರು. ನೈವೇದ್ಯಕ್ಕೆ ಅಂತೇಳಿ ಪಾಯಸ ಕೂಡ ಮಾಡಿದ್ದೆ, ಅದು ಕೂಡ ಇತ್ತು. ನಾವು ನಾವೇ ಇರೋದ್ರಿಂದ ಅನ್ನ ಸಾಂಬಾರು ಮಾಡಿ ಪಲ್ಯ ಮಾಡೋಣ ಅಂತೇಳಿ ಸಿಂಪಲ್ಲಾಗೆ ಮಾಡ್ಕೋತಾ ಇದ್ದೀನಿ.
ಏನು ತಿಂಡಿ ತಗೋತಾ ಇದೀಯಾ? ಕೊಬ್ಬರಿ ಮಿಠಾಯಿ. ತಿನ್ನೋ ಪದಾರ್ಥನ ಮೂಸ್ಬಾರ್ದು, ಸುಮ್ಮ ತಿನ್ನಬೇಕು. ಇಟ್ಬಿಡು.
ಸಾಂಬಾರೆಲ್ಲ ಆದಮೇಲೆ ಒಂದು ಕಡೆ ಅನ್ನಕ್ಕಿಟ್ಟು ಇನ್ನೊಂದು ಕಡೆ ಪಲ್ಯ ರೆಡಿ ಮಾಡ್ಕೋತಾ ಇದ್ದೀನಿ. ಕೋಸನ್ನ ಸಣ್ಣದಾಗಿ ಹೆಚ್ಕೊಂಡು ಕ್ಯಾರೆಟು ಬೀನಿಸ್ನು ಕೂಡ ಜೊತೇಲಿ ಹಾಕಿ ಬೇಯಿಸಿ ಬಸಿದು ಮಾಮೂಲಿಯಾಗಿ ಒಗ್ಗರಣೆನ ಹಾಕಿ ಪಲ್ಯನ ಮಾಡ್ತಾಯಿದ್ದೀನಿ. ಪಲ್ಯ ಕೂಡ ರೆಡಿ ಆಯಿತು. ಹಬ್ಬಗಳಲ್ಲಿ ಹೆಣ್ಮಕ್ಳನ್ನ ಮನೆಗೆ ಕರೆದು ಅರಿಶಿನ ಕುಂಕುಮ ಕೊಡೋದು ನಮ್ಮ ಪದ್ಧತಿ. ನಾನು ಕೂಡ ಹಬ್ಬ ಇರೋದ್ರಿಂದ ನನ್ನ ಫ್ರೆಂಡ್ಸ್ಗೆಲ್ಲ ಅರಿಶಿನ ಕುಂಕುಮಕ್ಕೆ ಬರೋದಕ್ಕೆ ಫೋನ್ ಮಾಡಿದ್ದೆ. ನನ್ನ ಫ್ರೆಂಡ್ ರಮ್ಯಾ ಕೂಡ ಮಧ್ಯಾಹ್ನನೇ ಬಂದಿದ್ಲು. ಸಂಜೆ ಬೇರೆ ಕಡೆ ಹೋಗಬೇಕು ಅಂತ ಹೇಳಿ ಮಧ್ಯಾಹ್ನನೇ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಅರಿಶಿನ ಕುಂಕುಮ ತಗೊಂಡು ಅವಳು ಕೂಡ ಹೋದ್ಲು. ಸಂಜೆ ಫ್ರೆಶ್ ಅಪ್ ಆಗಿ ನಾನು ಕೂಡ ಸೀರೆ ಹಾಕ್ಕೊಂಡು ರೆಡಿಯಾದೆ. ನನ್ನ ಫ್ರೆಂಡ್ ಸ್ವರ್ಣ ಕೂಡ ಕುಂಕುಮಕ್ಕೆ ಬರೋದಕ್ಕೆ ಹೇಳಿದ್ಲು. ಅವ್ರ ಮನೆಗೆ ಹೋಗಿದ್ದು ಬರೋಣ ಅಂತೇಳಿ ಮಕ್ಕಳನ್ನ ಮನೇಲಿರಿಸಿ ಇವಾಗ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಸ್ವರ್ಣ ಕೂಡ ಲಕ್ಷ್ಮಿನ ದೇವ್ರ ಮನೇಲೇ ಕೂರಿಸಿ ಪೂಜೆನ ಮಾಡಿದ್ಲು. ಅವಳು ಕೂಡ ಅವಾಗ ತಾನೇ ರೆಡಿ ಆಗ್ತಾಯಿದ್ಲು. ಅವಳ ಮಗಳ ಕೈಲೇ ಅರಿಶಿನ ಕುಂಕುಮನ ಕೊಡಿಸಿದ್ಲು. ಹಬ್ಬದ ದಿನ ಹೆಣ್ಮಕ್ಳು ಈ ರೀತಿ ಮನೇಲಿ ಚೆನ್ನಾಗಿ ರೆಡಿಯಾಗಿ ಮನೆ ತುಂಬ ಓಡಾಡ್ತಾ ಇದ್ದರೆ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾನು ಕೂಡ ಸ್ವಲ್ಪ ಹೊತ್ತು ಕೂತಿದ್ದು ಕುಂಕುಮ ತಗೊಂಡು ಮನೆಗೆ ಬಂದೆ. ನಾನು ಮನೆಗೆ ಬಂದ ಮೇಲೆ ನನ್ನ ಫ್ರೆಂಡ್ ಸ್ವರ್ಣ ಕೂಡ ಮನೆಗೆ ಬಂದಳು. ಅವಳು ಕೂಡ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಕೊಂಡು ಅರಿಶಿನ ಕುಂಕುಮ ತಗೊಂಡು ಹೋದ್ಲು. ನಾನು ಕೂಡ ಅಕ್ಕಪಕ್ಕ ಮನೆಯವ್ರನ್ನ ಅರಿಶಿನ ಕುಂಕುಮಕ್ಕೆ ಕರೆದುಬಿಟ್ಟು ಮನೆಗೆ ಬಂದೆ. ಸಂಜೆ ಮತ್ತೆ ಲಕ್ಷ್ಮಿಗೆ ಪೂಜೆನ ಮಾಡಿ ಆರತಿನ ಮಾಡ್ತಾಯಿದ್ದೀನಿ. ಸಂಜೆ ಆದಮೇಲೆ ಎಲ್ಲರೂ ಕುಂಕುಮಕ್ಕೆ ಬರೋದಕ್ಕೆ ಶುರು ಮಾಡಿದ್ರು. ಬಂದವ್ರಿಗೆಲ್ಲ ಅರಿಶಿನ ಕುಂಕುಮನ ಕೊಟ್ಟೆ. ಕೆಲವರು ತುಂಬಾ ಲೇಟಾಗಿ ಬಂದರು. ಹಬ್ಬ ಇರೋದ್ರಿಂದ ಅವ್ರ ಮನೇಲೂ ಕೆಲಸಗಳಿರುತ್ತೆ, ಜೊತೆಗೆ ಅವ್ರ ಮನೆಗೂ ಅರಿಶಿನ ಕುಂಕುಮಕ್ಕೆ ಬರೋರು ಹೋಗೋರು ಇದ್ದೇ ಇರ್ತಾರೆ. ಹಾಗಾಗಿ ಅವ್ರಿಗೆ ಯಾವಾಗ ಟೈಮ್ ಆಗುತ್ತೋ ಆವಾಗ ಬರಲಿ ಅಂತ ಹೇಳಿ ನಾನು ಕೂಡ ವೆಯ್ಟ್ ಮಾಡಿದೆ. ಅರಿಶಿನ ಕುಂಕುಮಕ್ಕೆ ನಮ್ಮ ಮನೆ ಹತ್ರ ಇರೋರು ಜೊತೆಗೆ ಫ್ರೆಂಡ್ಸ್ಗಳು ಎಲ್ಲ ಬಂದಿದ್ದರು. ನನಗೂ ಕೂಡ ತುಂಬಾ ಖುಷಿಯಾಯಿತು. ನನಗೆ ಇದು ನಾಲ್ಕನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ಮೊದಲು ಎರಡು ವರ್ಷ ದೇವ್ರ ಮನೆಯಲ್ಲೇ ಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡ್ತಿದ್ದೆ. ಮಕ್ಕಳು ಚಿಕ್ಕವರಿದ್ದರು. ಹೊರಗಡೆ ಕೂರಿಸಿದ್ರೆ ಬಂದು ಮುಟ್ಟೋದು ಬೀಳ್ಸೋದು ಎಲ್ಲ ಮಾಡ್ತಾರೆ ಅಂತ. ಇವಾಗ ಸ್ವಲ್ಪ ದೊಡ್ಡವರಾಗಿದ್ದಾರೆ, ಗೊತ್ತಾಗುತ್ತೆ. ಹಾಗಾಗಿ ಹೊರಗಡೆ ಕೂರಿಸಿ ಸೀರೆನ ಉಡಿಸಿ ಹಬ್ಬನ ಮಾಡ್ತಾಯಿದ್ದೀನಿ.
ಬೆಳಿಗ್ಗೆಯಿಂದ ಸಂಜೆವರೆಗೂ ಓಡಾಡುವಾಗ ದೇವ್ರ ಮುಖನ ತುಂಬ ಸರಿ ನೋಡಿರ್ತೀವಿ. ಜೊತೆಗೆ ದೇವ್ರ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತ ಮನಸ್ಸಲ್ಲಿ ನಾವೇ ಅನ್ಕೋತಿರ್ತೀವಿ. ಹಾಗಾಗಿ ದೇವ್ರಿಗೆ ದೃಷ್ಟಿಯಾಗಿರುತ್ತೆ ಅಂತ ಎಲ್ಲ ಬಂದು ಹೋದ್ಮೇಲೆ ನಾನು ಕೂಡ ಕೆಂಪು ನೀರನ್ನ ಮಾಡಿಕೊಂಡು ದೇವ್ರಿಗೆ ಇಳಿನ ತೆಗಿತಾ ಇದ್ದೀನಿ. ಇದು ಶನಿವಾರದ Vlog ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ಇನ್ನೊಂದು ಸಾರಿ ಪೂಜೆನ ಮಾಡಿ ಆರತಿನ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಪೂಜೆ ಮಾಡುವಾಗ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಎಲ್ಲನೂ ಕ್ಷಮಿಸು ಅಂತ ಹೇಳಿ ಅಮ್ಮನವ್ರನ್ನ ಕೇಳಿಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಸಂಕಲ್ಪನ ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಸಾರಿ ನಮಸ್ಕಾರನ ಮಾಡಿ ಕಳಶನ ಬಲದ ಕಡೆಗೆ ಅಲುಗಾಡಿಸಿ ಕಳಸ ವಿಸರ್ಜನೆ ಮಾಡ್ತಾಯಿದ್ದೀನಿ. ದೇವ್ರ ಹತ್ರ ಇರೋ ದೀಪಗಳನ್ನ ತೆಗೆದು ದೇವ್ರ ಮನೆಗೆ ಇಟ್ಟು ಅದನ್ನು ಹಾಗೇ ಉರಿಯೋದಕ್ಕೆ ಬಿಟ್ಟು ಇವಾಗ ಕಳಸ ವಿಸರ್ಜನೆ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಹಬ್ಬಗಳಿಗಿಂತನೂ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಲ್ಲ ಹಬ್ಬಗಳನ್ನ ನಾರ್ಮಲಾಗಿ ಮಾಡೋ ರೀತಿ ಮಾಡ್ತೀವಿ, ಆದರೆ ವರಮಹಾಲಕ್ಷ್ಮಿ ಹಬ್ಬ ಆ ರೀತಿ ಅಲ್ಲ. ಎಲ್ಲರೂ ಲಕ್ಷ್ಮೀ ದೇವಿನ ಅವ್ರಿಗಿಷ್ಟ ಆಗೋ ರೀತಿ ಮನೇಲಿ ಕೂರಿಸಿ ಅಲಂಕಾರನ ಮಾಡಿ ಪೂಜೆನ ಮಾಡ್ತಾರೆ. ಕೆಲವರು ಆಚರಣೆ ಅಂತ ಮಾಡ್ತಾರೆ, ಕೆಲವರು ವ್ರತ ಅಂತ ಮಾಡ್ತಾರೆ, ಕೆಲವರು ಇಷ್ಟಪಟ್ಟು ಕೂರಿಸಿ ಪೂಜೆನ ಮಾಡ್ತಾರೆ. ಅದು ಅವ್ರವ್ರ ಇಷ್ಟಕ್ಕೆ ಸೇರಿದ್ದು. ಹಬ್ಬಕ್ಕೆ ಇದೇ ರೀತಿ ಸೀರೆನ ತರಬೇಕು ಅಂತ ಹೇಳಿ ನೋಡಿ ಸೀರೆನ ತಂದು ಅಮ್ಮನವ್ರಿಗೆ ಅಲಂಕಾರನ ಮಾಡಿ ಪೂಜೆನ ಮಾಡಿ ಹಬ್ಬನ ಆಚರಿಸ್ತೀವಿ. ಹಬ್ಬ ಎಲ್ಲ ಆದಮೇಲೆ ಮಾರನೇ ದಿನ ಕಳಸ ವಿಸರ್ಜನೆ ಮಾಡುವಾಗಂತೂ ತುಂಬಾ ಬೇಜಾರಾಗುತ್ತೆ. ನನಗೂ ಕೂಡ ಬೆಳಗ್ಗೆ ಕಳಸ ವಿಸರ್ಜನೆ ಮಾಡುವಾಗ ತುಂಬಾ ಬೇಜಾರಾಗ್ತಿತ್ತು. ಹಬ್ಬನ ಒಂದೇ ದಿನ ಆಚರಿಸೋದಕ್ಕಾಗೋದು, ಮತ್ತು ಇದೇ ರೀತಿ ಅಮ್ಮನವ್ರಿಗೆ ಅಲಂಕಾರನ ಮಾಡಿ ಪೂಜೆನ ಮಾಡೋದಕ್ಕೆ ಮುಂದಿನ ವರ್ಷದ ತನಕ ನಾವು ಕಾಯಲೇಬೇಕು. ನೀವು ಕೂಡ ನಿಮ್ಮ ಮನೆಯಲ್ಲಿ ಹಬ್ಬನ ಚೆನ್ನಾಗಿ ಆಚರಿಸಿದ್ದೀರಾ ಅಂದ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಹಬ್ಬನ ಮಾಡ್ತೀರಾ ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಅಮ್ಮನವರ ಅಲಂಕಾರ ಎಲ್ಲ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ Vlog. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಗಳನ್ನ ಹಾಗೆ ನೋಡ್ತಿರ್ತೀರ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.